ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇದುವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ನಾನು ಗ್ಯಾಸ್ ಸ್ಟವ್ನ ಬರ್ನರ್ ಶುಚಿ ಮಾಡಲು ಕೆಲವೊಂದು ಸಿಂಪಲ್ ಟಿಪ್ಸ್ಗಳನ್ನು ತೆಗೆದುಕೊಂಡು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ.
ಗ್ಯಾಸ್ ಸ್ಟವನ್ನು ಶುಚಿಯಾಗಿಡಲು ತುಂಬ ಕಠಿಣ ಶ್ರಮ ವಹಿಸಬೇಕಾಗತ್ತೆ. ಅಡುಗೆ ಮಾಡುವ ಸಂದರ್ಭದಲ್ಲಿ ಚೆಲ್ಲಿ ಹೋಗುವುದರಿಂದ ಗ್ಯಾಸ್ ಸ್ಟವ್ ಮತ್ತು ಅದರ ಬರ್ನರ್ಗಳನ್ನು ಶುಚಿ ಮಾಡಬೇಕು. ಬರ್ನರ್ ಹಾಗೆ ಬಿಟ್ಟರೆ ಅದರಿಂದ ಗ್ಯಾಸ್ ಸರಿಯಾಗಿ ಬರದೆ ವ್ಯರ್ಥ ಆಗಬಹುದು. ಇದನ್ನು ನೈಸರ್ಗಿಕ ಸಾಮಗ್ರಿಗಳನ್ನು ಬಳಸಿಕೊಂಡು ಕೂಡ ಶುಚಿ ಮಾಡಬಹುದು. ಅದನ್ನು ತಿಳಿದುಕೊಂಡರೆ ನೀವು ಮುಂದೆ ಗ್ಯಾಸ್ ಬರ್ನರನ್ನು ಸುಲಭವಾಗಿ ಶುಚಿ ಮಾಡಬಹುದು. ಅದು ಹೇಗೆ ಅಂತ ತಿಳ್ಕೊಳ್ಳೋಣ. ಗ್ಯಾಸ್ ಸ್ಟವ್ ಬರ್ನರ್ ಶುಚಿ ಮಾಡುವ ವಿಧಾನಗಳಲ್ಲಿ ಗ್ಯಾಸ್ ಬರ್ನರನ್ನು ಶುಚಿ ಮಾಡದೆ ಬಿಟ್ಬಿಟ್ರೆ ಆಗ ಗ್ಯಾಸ್ ಬರದೆ ಬ್ಲಾಕ್ ಆಗ್ಬೋದು. ಇದರಿಂದ ಬರ್ನರ್ ಸರಿಯಾಗಿ ಉಳಿಯುವುದಿಲ್ಲ. ಬರ್ನರ್ನಲ್ಲಿ ಹಳದಿ ಬೆಂಕಿಯು ಬರುತ್ತಿದೆಯಾ ಅಥವಾ ಬೆಂಕಿಯು ಅಸ್ತವ್ಯಸ್ತವಾಗಿ ಇದೆಯಾ ಅಂತ ನೋಡ್ಕೊಳ್ಬೇಕು. ಹೀಗಿದ್ರೆ ಆಗ ನೀವು ಅದನ್ನು ತೆಗೆದು ಶುಚಿ ಮಾಡಬೇಕು. ತಿಂಗಳಿಗೆ ಒಂದು ಸಲ ಗ್ಯಾಸನ್ನು ಸರಿಯಾಗಿ ಶುಚಿ ಮಾಡಿದರೆ ಅದು ನಿಮ್ಮ ಕೆಲಸವನ್ನು ಮತ್ತಷ್ಟು ಕಡಿಮೆ ಮಾಡುತ್ತೆ. ಸ್ನೇಹಿತರೆ, ಗ್ಯಾಸ್ ಸ್ಟವ್ ಬರ್ನರ್ನ ಶುಚಿ ಮಾಡುವ ಮೊದಲನೇ ವಿಧಾನ ಅಮೋನಿಯಾ. ಗ್ಯಾಸ್ ಸ್ಟವ್ ಬರ್ನರ್ಗಳನ್ನು ಸ್ವಚ್ಛ ಮಾಡಲು ಅಮೋನಿಯಾ ಸಹಾಯ ಮಾಡುತ್ತದೆ. ನಿಮ್ಮ ಹತ್ತಿರದ ಫಾರ್ಮಸಿ ಅಂಗಡಿಗಳಲ್ಲಿ ಸಿಗುವ ಅಮೋನಿಯಾ ಪೌಡರ್ ತಂದು ಸ್ವಲ್ಪ ನೀರಿನಲ್ಲಿ ಹಾಕಿ ಗ್ಯಾಸ್ ಸ್ಟವ್ ಬರ್ನರ್ಗಳನ್ನು ಅದರಲ್ಲಿ ಇಡೀ ರಾತ್ರಿ ನೆನೆ ಹಾಕಿ ಮರುದಿನ ಬೆಳಿಗ್ಗೆ ಎದ್ದು ಬೇರೆ ನೀರಿನಲ್ಲಿ ಸ್ವಲ್ಪ ಉಜ್ಜಿ ತೊಳೆದರೆ ನಿಮ್ಮ ಗ್ಯಾಸ್ ಸ್ಟವ್ ಬರ್ನರ್ಗಳು ಮತ್ತೆ ಮೊದಲಿನ ಬಣ್ಣಕ್ಕೆ ತಿರುಗುತ್ತವೆ. ಸ್ನೇಹಿತರೆ, ಹಾಗೆಯೇ ಎರಡನೇ ಟಿಪ್ ಬಂದು ಬೇಕಿಂಗ್ ಸೋಡಾ ಮತ್ತು ಹೈಡ್ರೋಜನ್ ಪರಾಕ್ಸೈಡ್. ತುಂಬ ಅಂಟು ಅಂಟಾದ ಮತ್ತು ಜಿಗುಟಾದ ಕಲೆಗಳು ನಿಮ್ಮ ಗ್ಯಾಸ್ ಸ್ಟವ್ ಟಾಪ್ ಮೇಲೆ ಕಂಡು ಬಂದರೆ ನೀವು ಈ ತಂತ್ರ ಬಳಸಿ ಸ್ವಚ್ಛಗೊಳಿಸಬಹುದು. ಬೇಕಿಂಗ್ ಸೋಡಾ ಮತ್ತು ಹೈಡ್ರೋಜನ್ ಪರಾಕ್ಸೈಡ್ ಎರಡನ್ನ ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿಕೊಂಡು ಗ್ಯಾಸ್ ಸ್ಟವ್ ಮೇಲೆ ಕಲೆಗಳು ಕಂಡು ಬರುವ ಜಾಗಕ್ಕೆ ಉದುರಿಸಬೇಕು. ಸ್ವಲ್ಪ ಹೊತ್ತು ಇದನ್ನು ಹಾಗೆ ಬಿಟ್ಟು ನಂತರ ಒಂದು ಸ್ಪಾಂಜ್ ಸಹಾಯದಿಂದ ಉಜ್ಜಿ ತೊಳೆದರೆ ನಿಮ್ಮ ಗ್ಯಾಸ್ ಸ್ಟವ್ ಮೇಲೆ ಸ್ವಲ್ಪವೂ ಕೊಳೆ ಇಲ್ಲದಂತೆ ಎಲ್ಲವೂ ಮಾಯ ಆಗುತ್ತೆ. ಹಾಗೆಯೇ ಸ್ನೇಹಿತರೆ, ಗ್ಯಾಸ್ ಸ್ಟವ್ ಬರ್ನರ್ನ ಶುಚಿ ಮಾಡುವ ಇನ್ನೊಂದು ಸುಲಭವಾದ ವಿಧಾನ ಅಂದರೆ ನೀರು. ಒಂದು ವೇಳೆ ನಿಮ್ಮಲ್ಲಿ ಯಾವುದೇ ರಾಸಾಯನಿಕ ಲಭ್ಯತೆ ಇಲ್ಲದೇ ಇದ್ದರೆ ಆಗ ನೀವು ಕೇವಲ ನೀರಿನಿಂದ ನಿಮ್ಮ ಗ್ಯಾಸ್ ಸ್ಟವ್ ಸ್ವಚ್ಛತೆ ಮಾಡಬಹುದು. ಗ್ಯಾಸ್ ಸ್ಟವ್ ಸ್ವಚ್ಛ ಮಾಡಲು ನೀರನ್ನು ಬಳಕೆ ಮಾಡುವ ಮುಂಚೆ ನೀರನ್ನು ಒಲೆಯ ಮೇಲೆ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಕಲೆಗಳು ಹೆಚ್ಚಾಗಿರುವ ಜಾಗದಲ್ಲಿ ಒಂದು ಸ್ಕ್ರಬ್ ಅಥವಾ ಸ್ಪಂಜ್ ತೆಗೆದುಕೊಂಡು ಅದನ್ನು ಬಿಸಿ ನೀರಿನಲ್ಲಿ ಅದ್ದಿ ಕಲೆಗಳು ಹೆಚ್ಚಾಗಿ ಕಂಡುಬರುವ ಜಾಗದ ಮೇಲೆ ಚೆನ್ನಾಗಿ ಉಜ್ಕೊಳ್ಬೇಕು. ಇದು ಯಾವುದೇ ರಾಸಾಯನಿಕ ಇಲ್ಲದೆ ನೈಸರ್ಗಿಕವಾಗಿ ಮತ್ತು ಸುರಕ್ಷಿತವಾಗಿ ಕಲೆಗಳನ್ನು ದೂರ ಮಾಡುವ ತಂತ್ರ ಇದಾಗಿದೆ. ಹಾಗೆಯೇ ಸ್ನೇಹಿತರೆ, ಗ್ಯಾಸ್ ಸ್ಟವ್ ಬರ್ನರ್ನ ಶುಚಿ ಮಾಡುವ ಇನ್ನೊಂದು ಪರಿಣಾಮಕಾರಿ ವಿಧಾನ ಅಂದರೆ ಉಪ್ಪು ಮತ್ತು ಬೇಕಿಂಗ್ ಸೋಡಾ. ಸಾಧಾರಣವಾಗಿ ಉಪ್ಪು ಮತ್ತು ಬೇಕಿಂಗ್ ಸೋಡಾ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತದೆ. ತುಂಬ ಕಡಿಮೆ ಖರ್ಚಿನಲ್ಲಿ ನಿಮ್ಮ ಗ್ಯಾಸ್ ಸ್ಟವ್ ಸ್ವಚ್ಛ ಮಾಡಲು ಇವುಗಳು ನೆರವಾಗುತ್ತೆ.
ಮೊದಲಿಗೆ ಬೇಕಿಂಗ್ ಸೋಡಾ ಮತ್ತು ಪುಡಿ ಉಪ್ಪನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಎರಡನ್ನೂ ಮಿಶ್ರಣ ಮಾಡಿ ಸ್ವಲ್ಪ ನೀರು ಹಾಕಿಕೊಂಡು ಪೇಸ್ಟ್ ಹದಕ್ಕೆ ಬರುವಂತೆ ತಯಾರಿಸಿಕೊಳ್ಬೇಕು. ಗ್ಯಾಸ್ ಸ್ಟವ್ ಮೇಲೆ ಹರಿದು ಬಂದ ಹಾಲು, ಅನ್ನದ ಗಂಜಿ, ಸಾಂಬಾರ್ ಇತ್ಯಾದಿಗಳ ಕಲೆಗಳನ್ನು ತುಂಬ ಪರಿಣಾಮಕಾರಿಯಾಗಿ ಇದು ನಿವಾರಣೆ ಮಾಡುತ್ತದೆ. ಹಾಗೆಯೇ ಸ್ನೇಹಿತರೆ, ಐದನೇ ಟಿಪ್ ಬಂದು ವೈಟ್ ವಿನೆಗರ್. ಎಲ್ಲ ಸಮಯದಲ್ಲೂ ವೈಟ್ ವಿನೆಗರ್ ಗ್ಯಾಸ್ ಸ್ಟವ್ ಸ್ವಚ್ಛ ಮಾಡುವ ಒಂದು ಅತ್ಯದ್ಭುತ ಪದಾರ್ಥವಾಗಿ ತೋರುತ್ತದೆ. ತುಂಬ ಗಟ್ಟಿಯಾದ ಮತ್ತು ಗಾಢವಾದ ಕಲೆಗಳನ್ನು ತೆಗೆದುಹಾಕುವಲ್ಲಿ ವೈಟ್ ವಿನೆಗರ್ ಪಾತ್ರವನ್ನು ಮರೆಯುವಂತಿಲ್ಲ. ಕೇವಲ ಗ್ಯಾಸ್ ಸ್ಟವ್ ಮಾತ್ರವಲ್ಲದೆ ದೋಸೆ, ಚಪಾತಿ ಮಾಡುವ ಪಾನ್ ಕೂಡ ವಿನೆಗರ್ ಬಳಕೆಯಿಂದ ಸ್ವಚ್ಛವಾಗಬಲ್ಲದು. ಕಲೆಗಳನ್ನು ಸ್ವಚ್ಛ ಮಾಡಲು ವಿನೆಗರ್ ಬಳಸುವ ಪ್ರಮಾಣವೆಂದರೆ ನೀವು ತೆಗೆದುಕೊಳ್ಳುವ ನೀರಿನ ಅರ್ಧದಷ್ಟು ಪ್ರಮಾಣದಲ್ಲಿ ವಿನೆಗರ್ ಇರಬೇಕಾಗತ್ತೆ. ಆಮ್ಲೀಯ ಗುಣ ಹೆಚ್ಚಾಗಿರುವ ಕಾರಣದಿಂದ ವಿನೆಗರ್ ಸ್ಟವ್ ಮೇಲ್ಭಾಗದ ಕಲೆಗಳನ್ನು ಕ್ಷಣ ಮಾತ್ರದಲ್ಲಿ ಇಲ್ಲವಾಗಿಸಿ ಸ್ಟವ್ ಬರ್ನರ್ಗಳನ್ನು ಸಹ ಮತ್ತೆ ಮೊದಲಿನ ಬಣ್ಣಕ್ಕೆ ತಿರುಗಿಸುತ್ತವೆ. ಹಾಗೆಯೇ ಸ್ನೇಹಿತರೆ, ಪಾತ್ರೆ ತೊಳೆಯುವ ಸೋಪು ಮತ್ತು ಬೇಕಿಂಗ್ ಸೋಡಾ ಕೂಡ ಗ್ಯಾಸ್ ಸ್ಟವ್ ಬರ್ನರನ್ನು ಶುಚಿ ಮಾಡಲು ಒಂದು ಅದ್ಭುತವಾದಂಥ ಪರಿಣಾಮಕಾರಿಯಾದಂಥ ವಿಧಾನವಾಗಿದೆ. ಗ್ಯಾಸ್ ಸ್ಟವ್ ಸ್ವಚ್ಛ ಮಾಡುವ ಮುಂಚೆ ಬೇಕಿಂಗ್ ಸೋಡಾ ಮತ್ತು ಪಾತ್ರೆಗಳನ್ನು ಸ್ವಚ್ಛ ಮಾಡುವ ಸೋಪನ್ನು ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿಕೊಂಡು ನೊರೆ ಬರುವ ಪೇಸ್ಟ್ ರೀತಿ ತಯಾರು ಮಾಡಿಕೊಳ್ಬೇಕು. ನೀವು ನಿಮ್ಮ ಪಾನ್ಗಳನ್ನು ಸಹ ಇದರಲ್ಲಿ ನೆನೆ ಹಾಕಬಹುದು. ತುಂಬ ಕಡಿಮೆ ಸಮಯದಲ್ಲಿ ಹೆಚ್ಚು ಗಾಢ ಕಲೆಗಳನ್ನು ನಿವಾರಣೆ ಮಾಡುವ ತಂತ್ರಗಾರಿಕೆ ಇದರಲ್ಲಿ ಅಡಗಿದೆ. ಹಾಗೆಯೇ ಸ್ನೇಹಿತರೆ, ಕೊನೆಯದಾದ ಟಿಪ್ ಬಂದು ಬೇಕಿಂಗ್ ಸೋಡಾ ಮತ್ತು ನಿಂಬೆಹಣ್ಣಿನ ರಸ. ಇಷ್ಟೇ ಸ್ವಚ್ಛ ಮಾಡಿದರೂ ಸಣ್ಣ ಪುಟ್ಟ ಕಲೆಗಳು ಉಳಿದಿರುವ ಭಾಗದಲ್ಲಿ ನೀವು ನಿಂಬೆಹಣ್ಣು ಮತ್ತು ಬೇಕಿಂಗ್ ಸೋಡಾ ಬಳಸಿ ನೈಸರ್ಗಿಕವಾಗಿ ಬಹಳ ಬೇಗನೆ ಗ್ಯಾಸ್ ಸ್ಟವ್ ಮೇಲಿನ ಕಲೆಗಳನ್ನು ತೆಗೆದು ಹಾಕಬಹುದು. ಕಲೆಗಳು ಸಣ್ಣ ಕುರುಹು ಇಲ್ಲದಂತೆ ಸ್ವಚ್ಛ ಮಾಡುವ ಏಕೈಕ ಮಿಶ್ರಣ ಬೇಕಿಂಗ್ ಸೋಡಾ ಮತ್ತು ನಿಂಬೆಹಣ್ಣಿನ ರಸ ಅಂತ ಹೇಳ್ಬೋದು. ಕಲೆಗಳು ಹೆಚ್ಚು ಕಂಡುಬರುವ ಗ್ಯಾಸ್ ಸ್ಟವ್ ಟಾಪ್ ಮೇಲೆ ಒಂದು ಹಿಡಿ ಬೇಕಿಂಗ್ ಸೋಡಾ ಚಿಮುಕಿಸಿ ಅದರ ಮೇಲೆ ನಿಂಬೆಹಣ್ಣಿನ ರಸದಿಂದ ಚೆನ್ನಾಗಿ ತಿಕ್ಕಿದರೆ ಮತ್ತು ನಂತರ ಒಂದು ಕಾಟನ್ ಬಟ್ಟೆಯಿಂದ ಸಂಪೂರ್ಣವಾಗಿ ಒರೆಸಿಕೊಂಡರೆ ಸಣ್ಣ ಪುಟ್ಟ ಕಲೆಗಳು ಕೂಡ ಮಾಯ ಆಗುತ್ತೆ. ಸ್ನೇಹಿತರೆ, ಗ್ಯಾಸ್ ಸ್ಟವ್ ಬರ್ನರ್ನ ಶುಚಿ ಮಾಡಲು ನಾನು ಹೇಳಿರುವಂಥ ಸಿಂಪಲ್ ಟಿಪ್ಸ್ಗಳೆಲ್ಲ ನಿಮಗೆ ಖಂಡಿತವಾಗಲೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನೀವು ಮನೇಲಿ ಬಳಕೆ ಮಾಡಿ ನೋಡ್ತೀರಲ್ವಾ? ಹಾಗಾದರೆ ಒಂದು ಲೈಕ್ ಅಂತೂ ಖಂಡಿತವಾಗಲೂ ಕೊಟ್ಟೇ ಕೊಡ್ತೀರಾ. ಇನ್ನೊಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ಹೋಗಿ ಬರ್ತೇನೆ. Take care, bye bye.